ಶಶಾಂಕ್ ಅವ್ರನ್ನ ಒಂದು ಮಾತು ಕೇಳಬೇಕಾಗಿತ್ತು. ಶಶಾಂಕ್, ಈಗ ಇನ್ನೊಂದು ಕಡೆ ಇದು ಒಂದು ಕಡೆ ನಮ್ಮ ಬಳಿ ಎಂತೆಂಥ ಆಯುಧಗಳಿದೆ, ಅವ್ರ ಬಳಿ ಏನಿದೆ ಅಂತ ಹೇಳಿ, ಇಂಡಿಯಾ ಒಂದು ಕಡೆ ಒಂದು ಸ್ಟೇಡಿಯಮಲ್ಲಿ ಮ್ಯಾಚ್ ಆಡ್ತಾ ಇದೆ. ಸ್ಟೇಡಿಯಂ ಸಿಕ್ಸ್ ಹೊಡೆದ್ರೆ ಸಿಕ್ಸೇ, ಅದು ಬೌಂಡ್ರಿ ಹೊಡೆದ್ರೆ ಬೌಂಡ್ರಿನೇ. ಬಟ್ ಪಾಕಿಸ್ತಾನದ ಕಥೆ ಏನಾಗಿದೆ ಅಂತ ಹೇಳಿದ್ರೆ, ನೆಟ್ ಪ್ರಾಕ್ಟೀಸ್ ಮಾಡ್ದಂಗೆ ಅವ್ರು ಏನೇನೇ ಮಾಡ್ತಾ ಇದ್ ಮಾಡ್ತಾ ಇದ್ರು ಕೂಡ ಆ ನೆಟ್ ಒಳಗಡೆನೇ ಎಲ್ಲ ಶಾರ್ಟ್ಸ್ ಇದೆ ಅವ್ರದ್ದು. ಲೈಕ್ ಆ ನೆಟ್ ಕಟ್ಟಿರೋದೇ ಭಾರತ ಅಂತ. ಭಾರತ ತನ್ನ ಗಡಿಯುದ್ದಕ್ಕೂ ಗಡಿಗುಂಟ ನೆಟ್ ಕಟ್ಕೊಂಡಿದೆ. ಈ ನೆಟ್ ಯಾವುದು ಅಂದರೆ ನಾವು ಹೇಳ್ತಾ ಎಸ್ ಫೋರ್ ಹಂಡ್ರೆಡ್ ಅಥವಾ sudarshan chakra ಅಂತ ಮಾತಾಡ್ತಾ ಇದ್ದೀವಲ್ಲ, ಹಾಗಾಗ್ತಾ ಇದೆ ಅಂತ ಹೇಳಿ. ಇದರ ಆಚೆಗೆ ಏನು ಇನ್ನೂ ಓಲ್ಡ್ ಸ್ಟ್ರಾಟಜಿಗಳಲ್ಲೇ ಪಾಕಿಸ್ತಾನ ಬಿದ್ದು ಒದ್ದಾಡ್ತಾ ಇದೆಯಾ ಅಂತ?
ಆದರೆ ಪಾಕಿಸ್ತಾನಕ್ಕೆ ಅರ್ಥನೇ ಆಗಿಲ್ಲ ಭಾರತ ದೇಶ ಎಷ್ಟು ಮುಂದೆ ಇದೆ, ಟೆಕ್ನಾಲಜಿ ವೈಸ್ ಟೆಕ್ನಿಕ್ಯಾಲಿಟಿ ವೈಸ್ ಎಷ್ಟು ಉತ್ತುಂಗಕ್ಕೆ ಭಾರತ ದೇಶ ಹೋಗಿದೆ ಅಂತ.
ಹ್ಞೂ ಓಕೆ
ನೋಡಿ, ನಮ್ಮ ದೇಶದಲ್ಲಿ we are like young nation. ಪ್ರತಿಯೊಬ್ಬರು ಒಂದು ಸ್ಟಾರ್ಟಪ್ ಆಗಲಿ ಇನ್ನೊಂದಾಗಲಿ ನಾವು ಇನ್ವೆನ್ಷನ್ ಕಡೆ ಭಾರತ ದೇಶ ಹೋಗ್ತಿದೆ.
ಓಕೆ
ಇವ್ರಿಗೆ ಪಾಕಿಸ್ತಾನಕ್ಕೆ ಭಾರತ ದೇಶಕ್ಕೆ ಹೋಲಿಕೆನೇ ಮಾಡಬಾರ್ದು. ಇನ್ವೆನ್ಷನ್ ಯಾವ ರೇಂಜ್ಗಿದೆ ಅಂದರೆ, ಒಂದು ಶತ್ರು ದೇಶ ಇವತ್ತು ಭಾರತದ ಕಡೆ ತಿರುಗಿ ನೋಡ್ಲಿಕ್ಕೂ ಭಯ ಆಗಬೇಕು. ಯಾಕಂದ್ರೆ ನಮ್ಮಲ್ಲಿರುವಂಥ ಫೈಟರ್ ಜೆಟ್ಸು, ಸಿ ಆಕಾಶದಲ್ಲಿ ಈಗ ಯುದ್ಧ ನಡೀತಾ ಇರೋದೇ ಆಕಾಶದಲ್ಲಿ. ಸೊ ಏರ್ ಏರ್ ಅಟ್ಯಾಕ್ಸೇ ಜಾಸ್ತಿ ಆಗೋದು. ರಫೇಲ್ ಏನಿದೆ ಇದೊಂದು ದೊಡ್ಡ ಹಾರಾಡೋ ಹಕ್ಕಿ ಇದು.
ಹ್ಞೂ
ಈ ಹಕ್ಕಿನ ಹಿಡಿಲಿಕ್ಕಾಗಲ್ಲ, ಹೊಡಿಲಿಕ್ಕಾಗಲ್ಲ, ಮೇಜರು ಅದಿದೆ.
ಓಕೆ
And more over J F ಸೆವೆಂಟೀನ್ಗೂ ನಮ್ಮ ರಫೇಲ್ಗೂ ಹೋಲಿಕೆನೇ ಮಾಡ್ಲಿಕ್ಕಾಗಲ್ಲ.
ಓಕೆ
ನಮ್ಮ ರಫೇಲ್ ಟರ್ನಿಂಗ್ ರೇಡಿಯಸ್ ಇದೆ ಅಲ್ಲ, ಯಾವುದೇ ಒಂದು ಫೈಟರ್ ಜೆಟ್ ಏನಿದೆ ಆಕಾಶದಲ್ಲಿ ಹಾರಾಡಬೇಕಾದ್ರೆ ಹಿಂದೆ ಯಾವ್ದಾದ್ರು ಒಂದು ಮೋಷನ್ ಸೆನ್ಸರ್ ಡಿಟೆಕ್ಟ್ ಆದ್ರೆ ಇಲ್ಲ I R detect ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಅದರಿಂದ ತಪ್ಪಿಸ್ಕೊಬೇಕು, ಇಲ್ಲ ಯಾವ್ದಾದ್ರು ಒಂದು ಮಿಸೈಲ್ ಲಾಂಚ್ ಆದ್ರೆ ತಪ್ಪಿಸ್ಕೊಬೇಕು.
ಓಕೆ ಕರೆಕ್ಟ್
So turning radius important. Turning radius ಎಷ್ಟಿದೆ, ಜೆ ಎಫ್ ಸೆವೆಂಟೀನ್ ಎಷ್ಟಿದೆ, ನಮ್ಮ ರಫೇಲ್ದೆ ಹೆಂಗಿದೆ. ಸೊ ಟೆಕ್ನಾಲಜಿ ಈಗ plays a major role. Land army ಏನಿದೆ, ಲ್ಯಾಂಡ್ ಆರ್ಮಿ ಅವ್ರ ಕೆಲಸ ಬಾರ್ಡರ್ ಏರಿಯಾದಲ್ಲಿ ಅವ್ರು ಮಾಡ್ತಿದ್ದಾರೆ. ಈಗ ಓಷಿಯನ್ ಅಲ್ಲಿ ನಮ್ಮ I N S Vikrant ಏನ್ ಮಾಡಬೇಕು, ವಾರ್ಶಿಪ್ಪು, ಆ ವಾರ್ಶಿಪ್ಪು ಆ ಕೆಲಸ ಅದು ಮಾಡ್ತಿದೆ. ಸಿ, ನಮ್ಮ ಪ್ಲಾನಿಂಗ್ ಅಂಡ್ ಸ್ಟ್ರಾಟಜಿ ಏನಿದೆ, ಇದು ಇದು ಬ್ಯೂಟಿಫುಲ್ ಪ್ಲಾನಿಂಗ್ ಅಂಡ್ ಸ್ಟ್ರಾಟಜಿ.
ಓಕೆ
ಅದ್ ಅದರಿಂದ ದೇಶದ ಪ್ರಧಾನಿ ಯಾವಾಗ ಫ್ರೀ ಹ್ಯಾಂಡ್ ಕೊಟ್ಟು ನಿಮಗೆ ಯಾವ ಎಕ್ವಿಪ್ಮೆಂಟ್ ಬೇಕು, ಯಾವಾಗ ದಾಳಿ ಮಾಡ್ತೀರಿ, ಯಾವ್ದ್ರ ಮೇಲೆ ದಾಳಿ ಮಾಡ್ತೀರಿ, you decide ಅಂತ ಫ್ರೀ ಹ್ಯಾಂಡ್ ಕೊಟ್ಟಾಗ ಇಷ್ಟು ಅಕ್ಯುರೇಟ್ ಆಗಿ ನಾವು ರಿಸಲ್ಟ್ ಕೊಡ್ತಾ ಇದೀವಿ.
okay
ನಮ್ಮಲ್ಲಿರೋ ಟೆಕ್ನಾಲಜಿ ಟೆಕ್ನಿಕಾಲಿಟಿ ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ತಾ ಇದೀವಿ.
okay
ಒಂದು ಡಿ ಆರ್ ಡಿ ಒ ತಗೊಳ್ಳಿ, ಒಂದು ಇಸ್ರೋ ತಗೊಳ್ಳಿ, ISRO also plays a major role. ಯಾಕೆ satellite plays a major role.
okay
ಈಗ ಡ್ರೋನು ನೀವೇನು ಹೇಳಿದ್ರಿ, ಡ್ರೋನ್ ಆಗಲಿ, modern equipment, laser guns, next laser guns.
okay
So ಹೀಗೆ ನಾವು ಕಾಂಪೀಟ್ ಮಾಡ್ತಾ ಹೋಗ್ತಿದ್ದಂಗೆ ಸಾಕಷ್ಟು ಮಾಡರ್ನ್ ವೆಪನ್ಸು, ಮಾಡರ್ನ್ ನಾವು ಕೇಳೇ ಇರಲ್ಲ, ಅದನ್ನ ಯೂಸು ಮಾಡಿರಲ್ಲ, ಅಂಥದ್ದೆಲ್ಲ ಈಗ ನಮಗೆ ಸಮಯ ಇದೆ.
okay
ಬೇರೆ ದೇಶಕ್ಕೆ ನಾವು ತೋರಿಸ್ಕೊಡ್ತಾ ಇದೀವಿ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಸು ಯಾವ ರೇಂಜಲ್ಲಿದೆ, ಎಷ್ಟು ಅಕ್ಯುರೇಟ್ ಆಗಿದೆ. ಯಾಕೆ ಸಾಕಷ್ಟು ದೇಶ ಇಂಡಿಯಾನ ಅಬ್ಸರ್ವ್ ಮಾಡ್ತಿದೆ. ಇಂಡಿಯಾ ಈಗಾಗಲೇ ಚಂದ್ರನ ಮೇಲೆ ಬಾವುಟ ಹಾರಿಸಿರುವಂತ ದೇಶ, ಯಾವುದೋ ಒಂದು ದೇಶ ತನ್ನ ಬಾವುಟದ ಮೇಲೆ ಚಂದ್ರ ಇರುವಂತ ದೇಶ.
ಹ್ಞೂ ಹ್ಞೂ ಹ್ಞೂ
ಸೊ ಇದ್ರ ಇಬ್ಬರ ಮಧ್ಯೆ ಏನಾಗ್ಬೋದು, ಏನು ಹೊರಗಡೆ ಬರ್ಬೋದು ಅಂತ ಪ್ರತಿಯೊಬ್ಬರು ಕಾಯ್ತಿದ್ದಾರೆ.
ಓಕೆ ಹ್ಞೂ
ಎಲ್ಲ ಸ್ನೇಹಿತರೆ, ಆದ್ರೆ ಸಮಯ ಸಂದರ್ಭ ನೋಡಿ ಸ್ನೇಹಿತರಾಗ್ತಾರೆ.
ಓಕೆ
ಸೊ ನಮ್ಮ ಟೆಕ್ನಾಲಜಿ ಮೇಡ್ ಇನ್ ಇಂಡಿಯಾ. ನಾವು ಈ ಹಿಂದೆ ಬೇರೆ ಯಾರೋ ಮೇಲೆ ಡಿಪೆಂಡ್ ಆಗ್ತಿದ್ವಿ, ಬೇರೆ ದೇಶ ನಮ್ಗೆ ಎಕ್ವಿಪ್ಮೆಂಟ್ ಕೊಡುತ್ತೆ, ಆರ್ಮರ್ಸ್ ಕೊಡುತ್ತೆ ನಮಗೆ ಅಂತ.
ಓಕೆ ಓಕೆ ಹ್ಞೂ ಓಕೆ
ಆ ಪರಿಸ್ಥಿತಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದು ಇದು ಭಾರತ ದೇಶದ ಮುಂದೆ ಇಲ್ಲ.
ಓಕೆ
ನಮ್ಮಲ್ಲೇ ಈಗ ಬಿ ಎಲ್ ಇದೆ, B L Akash Akash wonderful job ಮಾಡ್ತಿದೆ.
ಹ್ಞೂ
ಈಗ ನಮ್ಮಲ್ಲೇ ತಯಾರು ಮಾಡುವಂಥ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಈ ಈ ವಾರ್ಫೇರ್ ಅಂತ ಏನು ಹೇಳ್ತಿದ್ದೀವಿ, ಈ ಮಾಡರ್ನ್ ವಾರ್, ಈ ಮಾಡರ್ನ್ ವಾರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ನ ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ ಇದೆ.
ಓಕೆ ಹ್ಞೂ ಓಕೆ
ಇದೆಲ್ಲ ನಾಳೆ ದಿನ ಕೇಳ್ತಿದ್ರೆ ನೋಡ್ತಿದ್ರೆ ಈ ರೀತಿಯಾದಂಥ surprise elements, surprise material, army materials, military materials ಭಾರತದ ಹತ್ರ ಇತ್ತ ಅಂತ ಬೇರೆ ದೇಶ ಆಶ್ಚರ್ಯದಿಂದ ನೋಡೋ ಸಂದರ್ಭ ಇದಾಗಿದೆ.
ಹ್ಞೂ ಹ್ಞೂ ಫೈನ್. ವೆಂಕಟೇಶ್ ನಾಯಕ್ ಸರ್, ಯಾವಾಗಲೂ ಹಾಗೇನೆ ಪೊಖ್ರಾನ್ನು ನಾವು ಅಣು ಪರೀಕ್ಷೆಯನ್ನು ಮಾಡಿ ಭಾರತ ಇಡೀ ಜಗತ್ತಿಗೆ ಹೇಳೋವರೆಗೂ ಗೊತ್ತಾಗಿರಲಿಲ್ಲ ಅಂಥೇಳಿ. ಅಮೆರಿಕದ ಎಷ್ಟೋ ವಿಚಾರ, ಅಮೆರಿಕ ಎಷ್ಟೋ ವಿಚಾರ ಪತ್ತೆ ಹಚ್ಚಿಬಿಡುತ್ತೆ, ಎಲ್ಲಾದರೂ ಅಣು ಪರೀಕ್ಷೆ ಮಾಡಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದಾರಾ ಅಂಥೇಳಿ ತನ್ನ ಸ್ಯಾಟಲೈಟ್ ಮೂಲಕ ಕಂಡು ಹಿಡಿತಾ ಇತ್ತು. ಸ್ಯಾಟಲೈಟ್ಗಳು ಭೂಮಿ ಸುತ್ತ ಗಸ್ತು ಹೊಡಿತಾ ಇರ್ತವಲ್ವಾ, ಆ ಗಸ್ತು ಹೊಡಿಬೇಕಾದ್ರೆ ಭಾರತದ ಮೇಲೆ ಇಲ್ಲದಂಥ ವೇಳೆಯಲ್ಲಿ ಭಾರತ ಅಣು ಪರೀಕ್ಷೆಯನ್ನು ಮಾಡಿ ಆಮೇಲೆ ನಾನು ಮಾಡಿದ್ನಪ್ಪ ಅಂತ ಹೇಳ್ಕೊಂಡಿದ್ದು. ಈ ಮಕ್ಕಳು ಈ ದೀಪಾವಳಿ ಸಂದರ್ಭದಲ್ಲಿ ಮೊದಲು ಸಣ್ಣ ಸಣ್ಣ ಪಟಾಕಿ ಹೊಡಿತಿರ್ತಾರೆ ಸರ್, ಚಿಕ್ಕ ಚಿಕ್ಕ ಪಟಾಕಿ ಹೊಡಿತಿರ್ತಾರೆ. ದೀಪಾವಳಿ ಎರಡನೇ ದಿನ, ಇದು ಫೈನಲ್ ದಿನ ಕಂಡ್ರು ಅಂದಾಗ ಜೋರು ಪಟಾಕಿ ಹಚ್ತಾರೆ ಸರ್, ಆವಾಗ ತುಂಬ ಶಬ್ದದ್ದು. ಆ ಥರ ಇದೆಯಾ ಭಾರತ ರೆಡಿ ಮಾಡಿ ಇಟ್ಕೊಂಡಿದ್ಯಾ ಈಗ ಅಂತ?
ಎಸ್ ಎಸ್ ಡೆಫಿನೆಟ್ಲಿ.
ಹ್ಞೂ
ಯಾಕಂತಂದರೆ ಇದು ಫಸ್ಟ್ ನಮ್ಮದು ಅಟೋಮಿಕ್ ಏನಪ್ಪ ಅಂದರೆ ಟೆಸ್ಟ್ ಆದದ್ದು ನೈನ್ಟೀನ್ ಸೆವೆಂಟಿ ಫೋರ್ದಲ್ಲಿ.
ಓಕೆ.
ನೆಕ್ಸ್ಟ್ ಆದದ್ದು ಏನಂತಂದರೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದೆ ಪೋ ಪೋಖ್ರಣದಲ್ಲಿ.
ಹ್ಞೂ ಪೋಖ್ರಾನಲ್ಲಿ. ಹಾಂ. ಹ್ಞೂ
ಸೊ ಪೋಖ್ರಣದಲ್ಲಿ ಎಲ್ಲ ಸೈಂಟಿಸ್ಟು ಇನ್ಕ್ಲೂಡಿಂಗ್ ಅಬ್ದುಲ್ ಕಲಾಮು ಅವರೆಲ್ಲ ಏನಂತಂದ್ರೆ ಭಾಳಷ್ಟು ಸೀಕ್ರೆಟಿವ್ ಆಗಿ ಇದನ್ನ ಒಂದು ಮಿಲ್ಟ್ರಿ ವೆಹಿಕಲ್ದಲ್ಲಿ ಇದ್ರದ್ದು ಎಕ್ವಿಪ್ಮೆಂಟು, ಸಬ್ ಪಾರ್ಟ್ಸು ಪಾರ್ಟ್ಸು ತ ಇದನ್ನೇನಪ್ಪ ಅಂದ್ರೆ ಕ್ಯಾರಿ ಮಾಡ್ತಿದ್ರು.
ಹ್ಞೂ ಹ್ಞೂ
ಅವರು ಸ್ವಂತ ಯೂನಿಫಾರ್ಮ್ ಹಾಕ್ಕೊಂಡಿದ್ದರು.
ಹ್ಞೂ
ಅಲ್ಲಿ ರಾಜಸ್ಥಾನದಲ್ಲಿ ಒಂಥರ ಎಕ್ಸರ್ಸೈಸ್ ಏನೋ ಕ್ಯಾರಿ ಔಟ್ ಮಾಡ್ತಾ ಇದ್ದಾರೆ ಅಂತಕೊಂಡು ಎಲ್ಲ ಸೈಂಟಿಸ್ಟು ಇದರ ಅಸೋಸಿಯೇಟೆಡ್ ಟೆಸ್ಟ್ದಲ್ಲಿ ಯಾರು ಸೈಂಟಿಸ್ಟ್ ಇದ್ದರು ಎಲ್ಲರೂ ಕಂಬ್ಯಾಟ್ ಡ್ರೆಸ್ಸಲ್ಲೇ ಇರ್ತಿದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
But on the on the day of test actually ಇದು ತಯಾರಾದದ್ದು ಪಿ ವಿ ನರಸಿಂಹರಾವ್ ಟೈಮ್ದಲ್ಲೇ ಟೆಸ್ಟಿಗೆ ಏನಪ್ಪ ಅಂದ್ರೆ ಮಾಡ್ಬೋದಾಗಿತ್ತು.
ಹ್ಞೂ ಓಕೆ
ಬಟ್ ಅವೆಲ್ಲ sanctions, U S sanctions, U N ಸ್ಯಾಂಕ್ಷನ್ಸ್ಗೆ ಸ್ವಲ್ಪ ಏನಪ್ಪ ಅಂದ್ರೆ ಆರ್ಥಿಕ ಪರಿಸ್ಥಿತಿ ಹೊಡೆದು ಕೊಡ್ತಂತ ಸ್ವಲ್ಪ ಹಿಂಜ ಅನ್ ಹಿಂಜರಿದ್ರು ಪಿ ವಿ ನರಸಿಂಹರಾವ್.
ಓಕೆ ಹ್ಞೂ
ಸೊ ಈ ಒಂದು plan programme, nuclear programme Atal Bihari ವಾಜಪೇಯಿಗೆ ರೆಡಿ ಆನ್ the plate ಸಿಗ್ತದು.
Okay.
But ಅದನ್ನು ಎಕ್ಸ್ಪ್ಲೋಡ್ ಮಾಡೋದಕ್ಕೆ, ಅದನ್ನು ಪರೀಕ್ಷಣೆ ಮಾಡೋದಕ್ಕೆ ಧೈರ್ಯನೂ ಬೇಕು.
ಹ್ಞೂ
ಯಾಕಂದರೆ ಸಬ್ಸಿಕ್ವೆಂಟ್ ವರ್ಲ್ಡು ಅಮೇರಿಕಾ ಆಗಲಿ ಯು ಎನ್ ಆಗಲಿ ಯಾವ ಥರ ನೋಡ್ತಾರೆ, ಯಾವ ಥರ ಸ್ಯಾಂಕ್ಷನ್ ಮಾಡ್ತಾರೆ.
ಹ್ಞೂ
ತಿಕ್ಕೊಂಡು ಅವಾಗ ಇಲ್ಲಿ ಪೋಖರಣದಲ್ಲಿ ಬ್ಲಾಸ್ಟ್ ಆಗ್ಬೇಕಾದ್ರೆ ನಾವು ಡಿಸೆಪ್ಷನ್ ಎಲ್ಲಿ ಮಾಡಿಸಿದ್ವಿ? ಒರಿಸ್ಸಾ ಸಮ್ವೇರ್ ಅರೌಂಡ್ ಚಾಂದಿಪುರ್ ಅದರಲ್ಲಿ ಆ್ಯಕ್ಟಿವಿಟಿ ತೋರಿಸ್ತಾ ಇದ್ವಿ.
ಹ್ಞೂ ಹ್ಞೂ
ಸೊ ಇವರೆಲ್ಲ ಸ್ಯಾಟಲೈಟ್ ಅಮೇರಿಕದವ್ರು ಎಲ್ಲ ಏನಪ್ಪ ಅಂದ್ರೆ, ಓಹೋ, they are trying to test in the ocean ಅಂತ ತಿಕ್ಕೊಂಡು ಎಲ್ಲ ಅಲ್ಲಿ ಕಾನ್ಸಂಟ್ರೇಟ್ ಆದಾಗ ಇಲ್ಲಿ ಟೆಸ್ಟ್ ಮಾಡಿಬಿಟ್ಟಿದ್ವಿ ಆಲ್ರೆಡಿ.
ರೆಡಿ ಆಗ್ತಾಯಿದ್ರು. ಓಕೆ.
ಜಸ್ಟ್ ಲೈಕ್ ಇಲ್ಲಿ ಮಾಕ್ ಡ್ರಿಲ್ ಇಲ್ಲಿ ಆಗ್ತದಂತ ಇ- ಇರೋದಕ್ಕಿಂತ ನೈಟ ಮೊದಲು ಅಲ್ಲಿ ಏನಪ್ಪ ಅಂತಂದ್ರೆ ಆಪರೇಷನ್ ಸಿಂಧೂರ್ ಆಗಿತ್ತು ಆ ಟೈಪ್.
ಹ್ಞೂ
ಅದೇ ನಥಿಂಗ್ ಬಟ್ ಅಟೆನ್ಷನ್ ಡೈವರ್ಷನ್ ಮಾಡಿ ಅಮೆರಿಕದ ಮೂಗಿನ ಕೆಳಗಡೆ ನಾವು ಈ ಟೆಸ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಯಾಕಂದ್ರೆ ಆ ಅಮೆರಿಕದ ಪ್ರೆಸಿಡೆಂಟ್ ಬಂದಿದ್ರು ಅವತ್ತು, ವಾಜಪೇಯಿ ಅವರು ಅವ್ರ ಜೊತೆ ಒಂದು ಟ್ರೀಟಿ ಸೈನ್ಗೆ ಕೂತಿರ್ತಾರೆ.
ಓಕೆ
ಆಗ ಪೋಖ್ರಾನಲ್ಲಿ ಈ ಟೆಸ್ಟ್ ಸಕ್ಸಸ್ಫುಲ್ ಅಂತ ಮೆಸೇಜ್ ಬರುತ್ತೆ.
ಹ್ಞೂ
ಸೊ ಇದನ್ನ ಮಾಡ್ಲಿಕ್ಕೆ ಬಿಟ್ಟಿರಲಿಲ್ಲ ಅಮೆರಿಕ. ಬೈಕಾಟ್ ಮಾಡ್ತೀವಿ, ನಿಮಗೆ ಬೇರೆ ಸ್ಯಾಂಕ್ಷನ್ಸ್ ಹಾಕ್ತೀವಿ, ಹಾಗೆ ಹೀಗೆ, ನೀವು ನ್ಯೂಕ್ಲಿಯರ್ ವೆಪನ್ನ ಟೆಸ್ಟ್ ಮಾಡಬಾರ್ದು, ಸಾಕಷ್ಟು ಒತ್ತಡ ತಂದರೂ ಸಹಿತ ನಮ್ಮ ಸ್ಮಾರ್ಟ್ ಪ್ಲೇ ಏನಿದೆ ಆಗ್ಲೂ ಸಹಿತ ಸ್ಮಾರ್ಟ್ ಪ್ಲೇ ಅಟೆನ್ಷನ್ ಡೈವರ್ಷನ್ನು.
ಓಕೆ
ಆ ಕೂಡಲೇ ಪಾಕಿಸ್ತಾನ ಮತ್ತೆ ಭಾರತದ ಗಡಿಯಲ್ಲಿ ಫೈರಿಂಗ್ ಶುರುವಾಗುತ್ತೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ಆಗುತ್ತೆ ಅನ್ನೋ ಅಂತ ಅಮೆರಿಕ ತನ್ನ ಸ್ಯಾಟಲೈಟ್ನ ಅಲ್ಲಿ ಬಿಡ ಅಲ್ಲಿ ವ್ಯೂಯಿಂಗ್ಗೆ ಬಿಡುತ್ತೆ.
ಓಕೆ ಹ್ಞೂ ಹ್ಞೂ
So see, satellite plays a major role.
Okay
ಅಮೆರಿಕದ ಮೂಗಿನ ಕೆಳಗಡೆ ನಾವು ಟೆಸ್ಟ್ ಮಾಡಿದ್ವಲ್ಲ, so it it was a major victory for India.
ಹ್ಞೂ Fine fine.